ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಹೊಸ ರೆಸಿಪಿಯನ್ನು ಮಾಡ್ತೀನಿ. ಅದು ಯಾವತ್ತಂದ್ರೆ ಮಸಾಲೆ ಪುರಿ. ಮಸಾಲೆ ಪುರಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಈಗ ಮಸಾಲೆ ಪುರಿ ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಮಸಾಲೆ ಪುರಿ ಮಾಡೋಕೆ ಒಂದು ಬೌಲು ಗೋಧಿ ಹಿಟ್ಟು ತೊಗೊಂಡೀನಿ ರೀ, ಅದನ್ನು ಇದಕ್ಕೆ ಹಾಕ್ತೀನಿ ರೀ. ಈಗ ಅದೇ ರೀತಿ ನೋಡ್ರಿ, ಇದು ಕಡಲೆ ಹಿಟ್ಟು, ಇದನ್ನೊಂದು ಬೌಲ್ ತೊಗೊಂಡೀನಿ ರೀ, ಇದನ್ನು ಕೂಡ ಹಾಕ್ತೀನಿ ರೀ. ಆಮೇಲೆ ಕಸೂರಿ ಮೆಂತಿ ಅದರಲ್ಲಿ ಸ್ವಲ್ಪ ತಿಕ್ಕಿ ಹಾಕ್ತೀನಿ ರೀ. ಅಂದ್ರೆ ಸ್ವಲ್ಪ ಕಂಪು ಚಲೋ ಬರ್ತೈತತ್ರಿ, ಅದಕ್ಕೆ ಸ್ವಲ್ಪ ತಿಕ್ಕಿ ಹಾಕಿರ್ತೀನಿ ರೀ ಕಸೂರಿ ಮೆಂತಿ ರೀ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ, ಚಿಲ್ಲಿ ಪೌಡ್ರ್ ಹಾಕೀನಿ ರೀ. ಆಮೇಲೆ ನೋಡ್ರಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಅಜ್ವಾನ, ಇದಕ್ಕೆ ಯಾವಾಗಲೂ ಸ್ವಲ್ಪ ಅಜ್ವಾನ ತಿನ್ನೋದ್ರಿಂದ ಚಲೋ ರೀ, ಡೈಜೆಷನ್ ಆಕತ್ರಿ, ಭಾಳ ಚಲೋ ಅಜ್ವಾನ. ಎಲ್ಲಪ್ಪ ಇದಕ್ಕೂ ಅಜ್ವಾನ ಉಪಯೋಗ ಮಾಡಬೇಕು. ಸ್ವಲ್ಪ ತಿಕ್ಕಿ ಹಾಕ್ತೀನಿ ಅಜ್ವಾನನು. ಆಮೇಲೆ ಸ್ವಲ್ಪ ಬಿಳಿ ಎಳ್ಳು, ಬಿಳಿ ಎಳ್ಳು ಕೂಡ ಚಲೋ ಭಾಳ ರೀ, ಅದಕ್ಕೆ ಬಿಳಿ ಎಳ್ಳು ಉಪಯೋಗ ಮಾಡ್ತೀನಿ ರೀ. ಉಪಯೋಗ ಹಾಕಿ ಐದ. ಈಗ ನೋಡಿರಿ ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕೋತೀನಿ ರೀ ಒಂದು ಚಿಟ್ಟಿ ಅಷ್ಟೆ. ಈಗ ಏನೈತಿ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ಇದನ್ನು. ಸ್ನೇಹಿತರೆ, ಈಗೆಲ್ಲ ಚೆನ್ನಾಗಿ ಕಲಸೀನಿ. ಈಗ ಏನು ಮಾಡಿ ಸ್ವಲ್ಪ ಎಣ್ಣೆ, ಕಾದೆಣ್ಣೆ ಸಾಟಿ ಕೊಡ್ತೀನಿ ರೀ ಅದಕ್ಕೆ. ಅಂದ್ರೆ ಹಗುರಾಗೋ ಸಲುವಾಗಿ ರೀ, ಹಗುರ ಆಗ್ಬೇಕಂತೇಳಿ. ಇದು ನೋಡಿರಿ, ಏಕ್ದಮ್ಮ ಕೈ ಹಾಕೋಂಗಿಲ್ಲ, ಸ್ವಲ್ಪ ನೋಡಿರಿ ಸುಡ್ತಿರ್ತೈತಿ, ಸೈಡ್ ಹಿಡ್ಕೊಂಡು ಇಲ್ಲ ಒಂದು ಸ್ಪೂನ್ ತೊಗೊಂಡು ತಿರುಗಾಡ್ಬೇಕು ರೀ. ಇಲ್ಲಿ ನೋಡಿರಿ, ಇನ್ನು ಮತ್ತೆ ಚೆನ್ನಾಗಿ ಕಲಸ್ಕೋತೀನಿ ರೀ, ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಬಿಸಿ ಇರ್ತೈತಿ, ಕೈ ಸುಡ್ತೈತಿ, ಎಣ್ಣೆ ಹಾಕಿದಾಗ ಎಚ್ಚರ ಇರ್ಬೇಕು ರೀ, ಯಾಕಂದ್ರೆ ಕೈ ಸುಡೋ ಚಾನ್ಸಸ್ ಭಾಳ ಇರ್ತೈತೆ ರೀ. ಅದಕ್ಕೆ ನಾವೇನು ಒಂದು ಸ್ಪೂನ್ ಹಾಕಿ ಮಾಡಿದ್ರು ಬರ್ತೈತೆ ರೀ. ಆದ್ರೆ ಅದನ್ನು ನಾ ಮಾಡಲಿಲ್ಲ, ಸ್ವಲ್ಪ ದೂರ ಹಿಡ್ದು ಕೈ ಆಡಿಸಿ ಹಾಕಾಕತ್ತೀನಿ ರೀ. ನೋಡಿರಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಹಾಂ ನೋಡಿರಿ ಸ್ನೇಹಿತರೆ, ಚೆನ್ನಾಗೈತಿ ಈಗ ಎಲ್ಲ ಮಿಕ್ಸ್ ಆಗೈತಿ. ಈಗ ಏನು ಮಾಡ್ತೀವಿ, ಸ್ವಲ್ಪ ಸ್ವಲ್ಪ ಎಣ್ಣೆ ನೀರು ಹಾಕ್ಕೊಂಡು ಕಲಿಸ್ಬೇಕು ರೀ. ಭಾಳ ಅಳಕಾಗಬಾರ್ದು ರೀ. ಚಪಾತಿ ಹಿಟ್ಟಿನ ಹದ ಅದಕ್ಕಿಂತ ಸ್ವಲ್ಪ ಗಟ್ಟಿದ್ರೆ ಚಲೋ ರೀ. ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿ ಇಟ್ಕೊಂಡ್ರೆ ಚಲೋ ರೀ. ಅದಕ್ಕೆ ನೀರು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಪ್ರಮಾಣದಲ್ಲಿ ನೀರು ಹಾಕೋತ ಕಲಸ್ಬೇಕು ರೀ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಕಲಸ್ಕೊಂಡು ಹಿಟ್ಟು ಇಟ್ಟಿನಿ. ಒಂದು 10 ನಿಮಿಷ ಮುಚ್ಚಿಡ್ತೀನಿ ರೀ, ಸ್ವಲ್ಪ ನೆನಿಬೇಕದ. ಸ್ನೇಹಿತರ, ಹಿಟ್ಟು ನೆನೆಯುವವರೆಗೆ ಏನು ಮಾಡ್ತೀನಿ ರೀ, ಕೊತ್ತಂಬರಿ ಚಟ್ನಿ ತಯಾರು ಮಾಡ್ಕೊತೀನಿ ನೋಡಿರಿ. ಒಂದು ಇಷ್ಟ ಕೊತ್ತಂಬರಿ ಅದ ರೀ, ಇದನ್ನು ಮಿಕ್ಸಿ ಹಾಕೋತೀನಿ ರೀ. ಅದಕ್ಕೆ ಮಿಕ್ಸಿಗೆ ಅದೇ ರೀತಿ ಸ್ವಲ್ಪ ಪುದೀನ, ಒಂದು 4-5 ಎಲೆ ಪುದೀನ, ಕರಿಬೇವು ಸೊಪ್ಪು ಸ್ವಲ್ಪ, ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ರೀ, ಒಂದು ನಾಲ್ಕೈದು, ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು. ನಿಮ್ಮ ಖಾರ ಎಷ್ಟು ಇದ್ರೆ, ಖಾರ ಜಾಸ್ತಿ ಇತ್ತಂದ್ರೆ ಜಾಸ್ತಿ ಹಾಕ್ರಿ, ಇಲ್ಲ ನಿಮ್ಗೆ ಕಡಿಮೆ. ಸ್ವಲ್ಪ ಪುಟಾಣಿ ಒಂದೆರಡು ಸ್ಪೂನ್ನಷ್ಟು ಪುಟಾಣಿ ತೊಗೊಂಡೇನಿ ರೀ. ನೀವು ಹೆಚ್ಚಿನ ಪ್ರಮಾಣ ಮಾಡುವಾಗ ಹೆಚ್ಚಿನ ಪ್ರಮಾಣ ಉಪಯೋಗ ಮಾಡೋದು. ಸ್ವಲ್ಪ ಜೀರಿಗೆ ರೀ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ನಾವು ಆಮೇಲೆ ಬಂದು ನೋಡ್ಕೊಂಡು ಹಾಕ್ಬೋದು ರೀ. ಆಮೇಲೆ ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ತೀನಿ ರೀ. ಈಗೇನು ಮಾಡ್ತೀನಿ, ಎಲ್ಲನೂ ಮಿಕ್ಸಿ ಹಚ್ಕೊಂಡ್ಬರ್ತೀನಿ. ಸ್ನೇಹಿತರೆ, ಕೊತ್ತಂಬರಿ ಚಟ್ನಿ ಮಿಕ್ಸರ್ ಹಚ್ಚಿ ನೋಡಿರಿ ಯಾವ ರೀತಿ ನೈಸ್ ಆಗೈತಿ ಹಸರಾಗೆ. ಇದನ್ನೊಂದು ಬೌಲಿಗೆ ತಕ್ಕೋತೇನೆ ರೀ. ಈಗ ಸ್ನೇಹಿತರೆ, ಕೊತ್ತಂಬರಿ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಒಂದು ಬೌಲಿಗೆ ತೆಗೆದಿಟ್ಟಿನಿ. ಮತ್ತು ಈ ಮೊದಲು ಹಿಟ್ಟು ಇಟ್ಟಿದ್ದು ನೋಡ್ರಿ ಯಾವ ರೀತಿ ನೈಸ್ ಆಗ್ಯದ, ನೆನೆದದ್ರಿ. ಈಗ ಏನು ಈಗ ಪುರಿ ಲಟ್ಸ್ಕೋತೇನೆ ರೀ. ಈಗ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ. ಒಂದು ಪಾತ್ರೆ ಒಳಗೆ ಎಣ್ಣೆ ಕಾಯಕತ್ತಿದ್ರಿ. ಈಗೇನು ಮಾಡ್ತೀನಿ, ಎಣ್ಣೆಗೆ ಪುರಿ ಲಟ್ಟಿಸ್ಕೋತೇನೆ ರೀ. ಈಗ ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಉಳ್ಳಿ ಮಾಡ್ಕೊಂಡು ಸಣ್ಣ ಸಣ್ಣ ಈಗ ಲಟ್ಟಿಸ್ತೇನೆ ರೀ. ಅದನ್ನು ಒಂದೊಂದು ಲಟ್ಸ್ಕೋತೇನೆ ರೀ. ಹಾಂ, ಈ ರೀತಿ ಭಾಳ ದಿಪ್ಪ ಆಗಬಾರ್ದು, ತೆಳಗೂ ಆಗಬಾರ್ದು, ಮೀಡಿಯಮಾಗಿ ಲಟ್ಟಿಸ್ಬೇಕು ರೀ. ಹಾಂ, ಈ ರೀತಿ ಲಟ್ಟಿಸಿ ಇಡ್ತೇನೆ ರೀ ಈಗ. ಹಾಂ, ಈಗ ಎರಡನೇ ಉಳ್ಳಿ ಅದೇ ರೀತಿ ಲಟ್ಸಾಕತ್ತೀನಿ ನೋಡ್ರಿ ಈಗ. ಹಾಂ ನೋಡಿರಿ ಕಲರ್ ಹೆಂಗೆ ಬಂದಾವ ನೋಡ್ರಿ, ಎಷ್ಟು ಕಲರ್ ಬಂದೈತಿ. ಈಗ ಇನ್ನೂ ಕರೆ ಕರೆನ ಇನ್ನೂ ಚಲೋ ಆಗ್ತದೆ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಲಟ್ಸ್ಕೊಂಡೇನ್ರಿ ಈಗ. ಈಗ ಅದೇ ರೀತಿ ಇನ್ನೊಂದು ಪದ್ಧತಿ ಒಳಗೆ ನೀವು ಲಟ್ಸ್ಕೊಬೋದು ರೀ. ಅದನ್ನೊಂದು ಪದ್ಧತಿ ತೋರಿಸ್ತೇನೆ ರೀ. ನೋಡ್ರಿ, ಆ ಮೆಥಡ್ ಒಂದು ತೋರಿಸಿದ್ನಲ್ಲ, ಈಗ ಎರಡನೇ ಪದ್ಧತಿ ನೋಡ್ರಿ. ಇಷ್ಟು ದೊಡ್ಡ ಉಳ್ಳಿ ಮಾಡ್ಕೊಂಡು ಚಪಾತಿಗತ್ಲೆ ದೊಡ್ಡದಾಗಿ ಲಟ್ಸ್ಕೊಳ್ಳೋದು ನೋಡ್ರಿ. ಈ ರೀತಿ ಎರಡು ಸೈಡ್ ಹಿಟ್ಟು ಹಾಕೊಂಡು ಈ ರೀತಿ ಲಟ್ಸ್ಕೋಬೇಕ್ರಿ. ಮತ್ತು ಚಪಾತಿ ಹಿಟ್ಟು ಹದ ಇರ್ಬೇಕ್ರಿ, ನೆನಪಿಟ್ಟು. ಸ್ವಲ್ಪ ಚಪಾತಿಗೆ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿ ಆದ್ರೆ ಚಲೋ ಮಾಡ್ರಿ, ಅಂದ್ರನ ಅದು ಚಲೋ ಬರ್ತಾವ್ರಿ ಪುರಿ. ಮತ್ತು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಅಳಕ್ ಮಾಡಿದ್ರಿ ಸರಿಯಾಗಲ್ಲ. ಈ ರೀತಿ ನಾವು ಒಂದು ಲೆವೆಲ್ ಲಟ್ಸ್ಕೋಬೇಕು ನೋಡ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಲಟ್ಸ್ಕೊಂಡು ನೋಡ್ರಿ. ಈ ರೀತಿ ಲಟ್ಸ್ಕೊಂಡಿನಿ. ಏನು ಮಾಡೋದು, ಈಗ ಒಂದು ಡಬ್ಬಿಯಿಂದ ಇಟ್ಕೊಂಡು ಹಿಂಗೆ ಬಡ್ಕೋಬೋದು ರೀ. ಈ ರೀತಿ ಕಟ್ ಮಾಡಿಕೊಂಡು ಮಾಡಿದ್ರೆ ರೌಂಡ್ ಶೇಪ್ ಚಲೋ ಬರ್ತದೆ ರೀ. ಈ ರೀತಿ ಮಾಡ್ಕೊಂಡು ಮಾಡ್ಬೋದು ರೀ. ಅದು ನೋಡ್ರಿ ಯಾವ ರೀತಿ ರೌಂಡಾಗಿ ಬಂತು ನೋಡ್ರಿ. ಈ ರೀತಿ ಉಳ್ಳಿ ಹಾಕೊಂಡು ಲಟ್ಸಕ್ಕೆ ಆಗ ನಿಮಗೆ ಇದಾಗ್ಲಿಕ್ಕೆ ಅನುಕೂಲ ಆಗಲಿಲ್ಲ ಅಂದ್ರೆ ಈ ರೀತಿ ಒಂದು ಉದ್ದ ಮಾಡಿ ದೊಡ್ಡದಾಗಿ ಲಟ್ಟಿ ಚಪಾತಿ ಲಟ್ಟಿಸಿ ಅದ ಕಟ್ ಮಾಡ್ಕೊಂಡು ಹಾಕೋಬೋದು ರೀ. ಹಾಂ ನೋಡಿ ಸ್ನೇಹಿತರೆ, ಇದೇ ದೊಡ್ಡ ಮಾಡಿದ್ದೆ, ಅದಕ್ಕಿಂತ ಸ್ವಲ್ಪ ಸಣ್ಣ ಸೈಜ್ ನೋಡಿರಿ. ಈ ರೀತಿ ಯಾವ ನಿಮ್ಮ ಮನೆಯೊಳಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು ರೀ. ಇದೇ ಸೈಜ್ ಅಂತಲ್ಲ, ನಿಮ್ಗೆ ಯಾವ್ದು ಸೇರ್ತದೆ, ದೊಡ್ಡದ ಸಣ್ಣದು ನೀವು ಇಷ್ಟ ಬಂದದ್ದನ್ನು ಮಾಡ್ಕೋಬೋದು ರೀ. ಇದಕ್ಕೆ ಸಣ್ಣ ಬೇಕಂದ್ರು ನೋಡಿರಿ, ಈ ರೀತಿ ಸಣ್ಣದೊಂದು ಬಟ್ಲು ತೊಗೊಂಡು ಅದ್ರ ಆ ರೀತಿ ಕಟ್ ಮಾಡ್ಕೊಂಡು ಹಾಕೋಬೋದು ರೀ. ನೋಡಿರಿ, ಎಷ್ಟು 3-4 ನಮೂನಿ ಈಗ ಈ ಟೈಪ್ ಅದಾವ ನೋಡ್ರಿ. ನಿಮ್ಗೆ ಯಾವ ಬೇಕು, ಯಾವ ಸೈಜ್ ಬೇಕು ಅದನ್ನು ಮಾಡ್ಕೊಳಕ್ಕೆ ಅನುಕೂಲ ಆಕತ್ತೆ ರೀ. ಅಂದ್ರೆ ರೌಂಡಾಗಿ ಲಟ್ಸಿ ಮಾಡೋಕ್ಕಿಂತ ಚಲೋ ರೀ ಇದು. ಯಾಕಂದ್ರೆ ರೌಂಡ್ ಶೇಪ್ ಬರೋದಿಲ್ಲ, ಇದರಾಗ ನಾವು ಬೇಕಾದ ಶೇಪನ್ನು ಇಟ್ಕೋಬೋದು ರೀ.
ಎರಡು ಇಡ್ತೀವಿ ನೋಡ್ರಿ. ಅದನ್ನು ನೋಡ್ರಿ, ಉಳ್ಳಿ ಹಾಕೊಂಡು ರೌಂಡಾಗಿ ಉಳ್ಳಿ ಹಾಕೊಂಡು ಲಟ್ಸಿದ್ರಿ ಈಚೆ ಕಡೆವು ಈ ಕಡೆವು ಆ ಕಡೆ ಅಂತ ಒಂದು ದೊಡ್ಡದು ಲಟ್ಟಿಸಿ ನಾವು ಯಾವ ಸೈಜ್ ಬೇಕೋ ಆ ಸೈಜ್ ನಾವು ಬಟ್ಲ ಅಥವಾ ಮನೆಯೊಳಗೆ ಡಬ್ಬಿ, ಸ್ಟೀಲ್ ಡಬ್ಬಿ ಮುಚ್ಚಳ ಇಟ್ಕೊಂಡು ಬಡದು ಮಾಡಿದ್ದಾರೆ. ನೀವು ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು ರೀ ಅಂತ ಇದೇ ರೀತಿ ಎಲ್ಲನೂ ಮಾಡ್ತೇನೆ ರೀ. ನೋಡಿ ಸ್ನೇಹಿತರೆ, ಮೊದಲು ಉಳ್ಳಿ ಹಾಕಿ ಲಟ್ಸಿವಿಲ್ಲ, ಅದನ್ನು ಕರೆದು ತೋರಿಸ್ತೀನಿ ನೋಡ್ರಿ. ಹಾಂ ನೋಡ್ರಿ, ಎಣ್ಣೆ ಯಾವ ರೀತಿ ಕಾದತ್ರಿ ನೋಡ್ರಿ, ಯಾವ ರೀತಿ ಶೇಪ್ ನೋಡ್ರಿ, ಹೆಂಗೆ ಉಬ್ತು ಪುರಿ. ಹಾಂ, ಕಲರ್ ಚೆನ್ನಾಗಿ ಕಲರ್ ಬತ್ತು ನೋಡ್ರಿ. ಈಗ ಆಗೈತೆ ಅನ್ನೋದು ಈಗ ತೆಗೆದು ಬಿಡ್ಬೇಕ್ರಿ ಅದನ್ನು. ಭಾಳ ಕೆಂಪಾಗ ಆಗಬಾರ್ದು ರೀ, ಕೆಂಪಾಗೈತೆ ನೋಡ್ರಿ ಈಗ. ಹಾಂ, ಗೋಲ್ಡನ್ ಕಲರ್ ಆಗ್ಯದ ರೀ. ಈ ರೀತಿ ಡಬ್ಬಿಯಿಂದ ಬಡ್ದಿದ್ದು ನೋಡ್ರಿ, ಇದು ಡಬ್ಬಿಯಿಂದ ಬಡ್ದು ಮಾಡಿದಿವ್ರಲ್ಲ, ದೊಡ್ಡದೊಂದು ಚಪಾತಿ ಲಟ್ಟಿಸಿ ಅದ್ರಾಗ ಮಾಡಿದ್ರಿ ಇದು. ಇದು ನೋಡಿ, ಇದು ಯಾವ ರೀತಿ ಉಪ್ಪು ನೋಡ್ರಿ, ಪುರಿ ಯಾವ ರೀತಿ ಉಬ್ತೇವೆ ನೋಡ್ರಿ. ಇದನ್ನು ಈಗ ತಿರುಗಿ ಹಾಕ್ಬೇಕ್ರಿ. ಹಾಂ ನೋಡ್ರಿ, ಎರಡು ಸೈಡ್ ಬೆಂದತ್ರಿ ಈಗ. ಮತ್ತು ಇನ್ನೂ ಆಯ್ತು ರೀ, ತೆಗೆದ್ಬಿಟ್ಟು ಮುಗಿದೋತ್ರಿ ಈಗ ರೆಡಿ ನೋಡ್ರಿ. ಭಾಳ ಕೆಂಪು ಕರೆದ್ರಂದ್ರೆ ಕಮರ್ ಅನಿಸ್ತೈತಿ, ಸ್ವಲ್ಪ ಮೀಡಿಯಮಾಗಿ ಕರ್ಕೊಂಡ್ಬಿಡ್ಬೇಕ್ರಿ. ಆಮೇಲೆ ಮೆಣ್ಸಿನ್ಕಾಯಿ ಒಳಗೆ ಹಾಕಿರ್ತೀವಿ, ಖಾರ ಪುಡಿ ಹಾಕಿರ್ತೀವಿ, ಹಿಂಗಾಗಿ ಲಘು ಕೆಂಪು ಹಾಕವ್ರಿ ಅವು. ಏನು ರೀ, ಅರ್ಶಿನ ಪುಡಿ ಮೆಣಸಿ ಖಾರ ಪುಡಿ ಹಾಕೋದ್ರಿಂದ ಲಘು ಕೆಂಪು ಎದ್ದು ಬರ್ತಾವ್ರಿ. ಹಾಂ ನೋಡ್ರಿ, ಎಷ್ಟು ನೈಸ್ ಆಯ್ತು ರೀ ಈಗ. ಈ ರೀತಿ ನಾವು ಒಂದೊಂದು ಬಿಟ್ಟು ಕರ್ಕೋಬೋದು ಅಥವಾ ಎರಡೆರಡು ಬಿಡ್ಬೋದು. ನಿಮ್ಗೆ ನಾವು ಒಂದೊಂದು ಬಿಟ್ಟು ತೋರ್ಸಕತ್ತೀನಿ ರೀ. ಅದೇ ರೀತಿ ಉಳಿದ ಎಲ್ಲ ಪುರಿಗಳು ಕರ್ಕೋತೀನಿ ರೀ. ಈಗ ನೋಡಿ, ಎರಡು ಉಳ್ಳಿ ಹಾಕಿ ಲಟ್ಸ್ಕೊಂಡಿದ್ದು ಕರ್ದೀನಿ ರೀ, ಇದನ್ನು ಕರ್ದೀನಿ. ಅಗದಿ ನೈಸ್ ಬಂದಾವ ನೋಡ್ರಿ ಈಗ. ಸ್ನೇಹಿತರೆ, ಮಸಾಲೆ ಪುರಿ ರೆಡಿ ಆಯ್ತು ನೋಡ್ರಿ. ಒಂದು ನೋಡ್ರಿ, ಎಷ್ಟು ನೈಸ್ ಆಗ್ಯಾವ, ಎಷ್ಟು ಚಂದ ಉಬ್ಬಿ ಬಂದಾವ ನೋಡ್ರಿ. ಪುಗ್ಗ ಉಬ್ಬಿದಂಗೆ ಉಬ್ಬ್ಯಾವ್ರಿ, ಬಲೂನ್ ಗತ್ಲೆ ಉಬ್ಬಿದಾವ. ಮತ್ತು ಕಲರು ನೈಸ್ ಬಂದ, ಗೋಲ್ಡನ್ ಕಲರ. ಒಂದು ನೋಡ್ರಿ, ಭಾರಿ ಚಂದ ಆಗೈತ್ರಿ, ಚಲೋ ಆಗೈತಿ, ಟೇಸ್ಟಿ ಅದ ರೀ. ನೋಡ್ರಿ, ಒಂದು ಕಡೆ ಕೊಬ್ಬರಿ ಚಟ್ನಿ, ಇನ್ನೊಂದು ಕಡೆ ಕೊತ್ತಂಬರಿ ಚಟ್ನಿ, ಆಮೇಲೆ ಶೇಂಗಾ ಚಟ್ನಿ ನೋಡ್ರಿ, ಎಲ್ಲ ಕಾಂಬಿನೇಷನ್ ರೀ. ಎಲ್ಲ ಹಚ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಬರ್ತೈತೆ ರೀ. ಇದು ವಿಡಿಯೋ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಈ ಮಸಾಲೆ ಪುರಿ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.